ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ ನಲವತ್ತೈದು. ಇದ್ದಕ್ಕಿದ್ದ ಹಾಗೆ ಕಾರಿನ ಹಿಂಬದಿ ಸೀಟಿನ ಕತ್ತಲೆ ಒಳಗಿಂದ ಕೈಗಳೆರಡು ಮುಂದಕ್ಕೆ ಬಂದು ಸಿದ್ಧಾಂತ್ನ ಬಾಯಿಯನ್ನು ಒತ್ತಿ ಹಿಡಿಯಿತು. ಅನಿರೀಕ್ಷಿತ ಆಕ್ರಮಣ ನಡೆದೇ ಬಿಟ್ಟಿತ್ತು. ಸಿದ್ಧಾಂತ್ಗೆ ಉಸಿರಾಡಲು ಕಷ್ಟವಾಗುತ್ತಿತ್ತು. ಉಸಿರು ಸಿಗದೆ ಚಡಪಡಿಸಿದ. ಆ ನೋವಿನಲ್ಲೂ ಸಿದ್ಧಾಂತ್ನ ಕಣ್ಣ ಮುಂದೆ ಬಂದಿದ್ದು ಸನಿಹಾಳ ಮುದ್ದು ಮುಖ. ಅವನನ್ನು ಈಗ ಹೊರಗೆ ಕಳಿಸುವ ಮನಸ್ಸಿಲ್ಲ ಸನಿಹಾಗೆ. ರಾತ್ರಿ ಎಂಟು ಗಂಟೇಗೆ ಊಟ ಮುಗಿಸಿದ್ದ ಸಿದ್ಧಾಂತ್ ಮನೆಯಿಂದ ಹೊರಡುತ್ತಿದ್ದಾನೆ. ಸನಿಹಾ ಮತ್ತೆ ಮತ್ತೆ ಅವನನ್ನು ತಡೆಯುವ ಪ್ರಯತ್ನ ಮಾಡುತ್ತಲೇ ಇದ್ದಳು. ಆದರೆ ಅವನು ಅದಕ್ಕೆ ಆಸ್ಪದ ಕೊಡಲಿಲ್ಲ. ಸಾನು, ನಾನೀಗ ಒಬ್ರನ್ನ ಅರ್ಜೆಂಟಾಗಿ ಮೀಟ್ ಮಾಡ್ಲೇಬೇಕು. ನಾನು ರಿಟರ್ನ್ ಬಂದ್ಮೇಲೆ ಇವತ್ತು ರಾತ್ರಿ ಪೂರ್ತಿ ನನ್ನ ಮೇಲಿನ ಕೋಪ ತೀರಿಸು. ಆದರೆ ಈಗ ಮಾತ್ರ ನನ್ನ ತಡೆಯೋಕೆ ಬರ್ಬೇಡ ಪ್ಲೀಸ್ ಸಾನು. ಇವತ್ತೊಂದಿನ ಮಾತ್ರ, ಇನ್ಯಾವತ್ತೂ ನಿಂಗೆ ಬೇಜಾರ್ ಮಾಡಲ್ಲ ಎಂದು ಹೇಳಿ ತನ್ನ ಕಾರಿನ ಸ್ವಿಚ್ ಕೀಯೊಂದಿಗೆ ಹೊರಟ ಸಿದ್ಧಾಂತ್. ಅವನು ಕಾರಿನ ಬಳಿ ಹೋಗುತ್ತಲೇ ಮನೆಯ ಮುಂದಿದ್ದ ಬೀದಿ ದೀಪದ ಬೆಳಕಿನಲ್ಲಿ ಕಾರಿನ ಟೈರ್ ಪೂರ್ತಿ ಫ್ಲಾಟ್ ಆಗಿರುವುದು ಅವನ ಗಮನಕ್ಕೆ ಬಂದಿತ್ತು. ಬಲಬದಿಯ ಎರಡು ಟೈರ್ಗಳು ಫ್ಲಾಟ್ ಆಗಿದ್ದವು. ಅವನು ಕೂಡಲೇ ಸನಿಹಾಗೆ ಕರೆ ಮಾಡಿ ಹೇಳಿದ, ಸಾನು, ಡೋರ್ ಓಪನ್ ಮಾಡು, ಗಾಡಿಯ ಟೈರ್ ಪಂಕ್ಚರ್ ಆಗಿದೆ. ಕಾರಿನ ಕೀ ನಿನ್ನ ಹತ್ರ ಕೊಟ್ಟು ಹೋಗ್ತೀನಿ. ನಾನು ಆಟೋದಲ್ಲೋ ಟ್ಯಾಕ್ಸಿನಲ್ಲೋ ಹೋಗಿ ಬರ್ತೀನಿ. ಬರುವಾಗ ಸ್ವಲ್ಪ ಲೇಟ್ ಆದ್ರೂ ಗಾಬರಿ ಆಗ್ಬೇಡ. ಅವನು ಹಾಗೆ ಹೇಳಿದಾಗ ಅವಳು ಕೀಗೋಸ್ಕರ ಮತ್ತೆ ಹೊರ ಬಂದಿದ್ದಳು. ನೀರು ತುಂಬಿದ ಕಣ್ಣುಗಳಿಂದ ಅವನನ್ನು ನೋಡುತ್ತಾ ಅವನನ್ನು ಬೀಳ್ಕೊಟ್ಟಿದ್ದಳು ಸನಿಹಾ. ಸಿದ್ಧಾಂತ್ ಮನೆಯಿಂದ ಸ್ವಲ್ಪ ದೂರ ನಡೆದುಕೊಂಡೇ ಹೋಗುತ್ತಿದ್ದ. ಅವನ ಮನೆಯಿಂದ ಐದು ನಿಮಿಷವಾದರೂ ನಡೆಯಬೇಕಾಗಿತ್ತು ಆಟೋ ಸ್ಟ್ಯಾಂಡ್ಗೆ. ಬೇಗ ಯಾವುದಾದರೂ ಆಟೋ ಸಿಕ್ಕಿದರೆ ಸಾಕು, ರಾತ್ರಿ ಆದ್ದರಿಂದ ಆಟೋದವರು ಒಂದಕ್ಕೆ ಎರಡು ಚಾರ್ಜ್ ಹೇಳಬಹುದು ಎಂದು ಯೋಚಿಸುತ್ತಾ ನಡೆದುಕೊಂಡು ಹೋಗುತ್ತಿದ್ದ ಸಿದ್ಧಾಂತ್. ಸಿದ್ಧಾಂತ್ ಬಳಿಯಿದ್ದ ಟೂ ವೀಲರನ್ನು ಅವನ ದೊಡ್ಡಮ್ಮನ ಮಗಳು ತೆಗೆದುಕೊಂಡು ಹೋಗಿದ್ದಳು. ಕೇಳಿದ್ದರೆ ಎದುರು ಮನೆಯ ಹುಡುಗ ಸುಹಾಸ್ ತನ್ನ ಬೈಕನ್ನು ಕೊಡುತ್ತಿದ್ದನೇನೋ. ಆದರೆ ಸಿದ್ಧಾಂತ್ಗೆ ಅದು ಇಷ್ಟವಿರಲಿಲ್ಲ. ಆಗ ಅವನ ಹಿಂದಿನಿಂದ ಒಂದು ಕಾರು ಬಂದಿತ್ತು. ಅದರೊಳಗಿದ್ದುದು ಚಾಲಕ ಮಾತ್ರ. ಅವನಿಂದ ಸ್ವಲ್ಪ ಮುಂದೆ ಹೋಗಿ ನಿಂತು, ಸರ್, ನಿಮ್ಮನ್ನ ಎಲ್ಲಾದರೂ ಡ್ರಾಪ್ ಮಾಡ್ಬೇಕಾ ಎಂದು ಕೇಳಿದ. ಹೌದು, ವಿಜಯ ಬ್ಯಾಂಕ್ ಸರ್ಕಲ್ ಹತ್ತಿರ ಮುಂದೆ ಎಡಕ್ಕೆ ಹೋಗ್ಬೇಕು. ಚಾರ್ಜ್ ಎಷ್ಟು ಕೊಡ್ಬೇಕು ಎಂದು ಅವನನ್ನು ಪ್ರಶ್ನಿಸಿದ ಸಿದ್ಧಾಂತ್. ರಾತ್ರಿ ಆದ್ದರಿಂದ ಒಂದಕ್ಕೆ ಎರಡು ಚಾರ್ಜ್ ಮಾಡಿದ್ರೆ ಮೊದ್ಲೇ ಕೇಳುವುದು ಉತ್ತಮ ಎಂದು ಟ್ಯಾಕ್ಸಿಯವನನ್ನು ವಿಚಾರಿಸಿಕೊಂಡಿದ್ದ ಸಿದ್ಧಾಂತ್. ನೂರೈವತ್ತು ರೂಪಾಯಿ ಕೊಟ್ರೆ ಸಾಕು ಸರ್, ರಾತ್ರಿ ಆಯಿತು ಅಂತ ನಾನೇನು ಜಾಸ್ತಿ ಚಾರ್ಜ್ ಕೇಳಲ್ಲ, ಮಾಮೂಲಿ ಎಷ್ಟಿದೆಯೋ ಅಷ್ಟೇ ತಗೋತೀನಿ ಎಂದವನು ಹೇಳಿದಾಗ ಸಿದ್ಧಾಂತ್ ಓಕೆ, ಹಾಗಾದ್ರೆ ಬರ್ತೀನಿ ಎಂದು ಹೇಳಿದ. ಹಾಗಾದ್ರೆ ಮುಂದೆ ಕೂತ್ಕೊಳ್ಳಿ ಎಂದು ಹೇಳುತ್ತಾ ಡ್ರೈವರ್ ಕಾರಿನ ಮುಂದುಗಡೆಯ ಬಾಗಿಲು ತೆರೆದ. ಸದ್ಯ ಬೇಗ ಗಾಡಿ ಸಿಕ್ಕಿತು. ಲಾಯರ್ ಹೇಳಿದ ಸಮಯಕ್ಕೆ ಅವರ ಆಫೀಸ್ಗೆ ತಲುಪಬಹುದು ಎಂದು ಯೋಚಿಸುತ್ತಾ ಸಿದ್ಧಾಂತ್ ಕಾರು ಹತ್ತಿದ. ಕಾರು ಮುಂದಕ್ಕೆ ಸಾಗಿತು. ಇದ್ದಕ್ಕಿದ್ದ ಹಾಗೆ ಕಾರಿನ ಹಿಂಬದಿ ಸೀಟಿನ ಕತ್ತಲೆ ಒಳಗಿಂದ ಕೈಗಳೆರಡು ಮುಂದಕ್ಕೆ ಬಂದು ಸಿದ್ಧಾಂತ್ನ ಬಾಯಿಯನ್ನು ಒತ್ತಿ ಹಿಡಿಯಿತು. ಮತ್ತೆ ಎರಡು ಕೈಗಳು ಪ್ಲಾಸ್ಟಿಕ್ ವೈರ್ನೊಂದನ್ನು ಅವನ ಕುತ್ತಿಗೆಗೆ ಸುತ್ತಿ ಬಿಗಿಯಿತು. ಸಿದ್ಧಾಂತ್ ಕನಸು ಮನಸಲ್ಲೂ ಊಹಿಸಿರಲಿಲ್ಲ.
ಅನಿರೀಕ್ಷಿತ ಆಕ್ರಮಣ ನಡೆದೇಬಿಟ್ಟಿತ್ತು. ಸಿದ್ಧಾಂತ್ಗೆ ಉಸಿರಾಡಲು ಕಷ್ಟವಾಗುತ್ತಿತ್ತು. ಉಸಿರು ಸಿಗದೆ ಚಡಪಡಿಸತೊಡಗಿದ ಸಿದ್ಧಾಂತ್. ಅವನು ಒಬ್ಬನೇ ಇದ್ದ. ಹಿಂದೆ ಕಾರ್ನಲ್ಲಿ ಡ್ರೈವರಲ್ಲದೆ ಇನ್ನಿಬ್ಬರಿದ್ದರು. ಅವನಿಗೆ ಈಗ ತಾನು ಸಿಕ್ಕಿಹಾಕಿಕೊಂಡೆ ಎಂದು ಸ್ಪಷ್ಟವಾಗಿ ಗೊತ್ತಾಗಿಬಿಟ್ಟಿತ್ತು. ಅವನಿಗೆ ಏನೂ ಮಾಡಲು ಸಾಧ್ಯವಾಗುತ್ತಿಲ್ಲ. ಅವರ ಹಿಡಿತ ಬಿಗಿಯಾಗುತ್ತಿದೆ. ಉಸಿರಾಡಲು ಸಾಧ್ಯವಾಗದೆ ಚಡಪಡಿಸುತ್ತಿದ್ದಾನೆ ಸಿದ್ಧಾಂತ್. ತುಂಬಾ ಕಷ್ಟಪಡುತ್ತಿದ್ದಾನೆ. ಆ ನೋವಿನಲ್ಲೂ ಸಿದ್ಧಾಂತ್ನ ಕಣ್ಣ ಮುಂದೆ ಕಂಡಿದ್ದು ಸನಿಹಾಳ ಮುದ್ದು ಮುಖ. ಪಾಪ, ತನ್ನನ್ನು ಮದುವೆಯಾಗಿ ವಿಧವೆಯಾಗುತ್ತಿದ್ದಾಳೆ. ತನ್ನ ಸಾವನ್ನು ಅದು ಹೇಗೆ ಸ್ವೀಕರಿಸುತ್ತಾಳೋ? ಅವನ ಮನ ಅವಳ ಬಗ್ಗೆಯೇ ಯೋಚಿಸುತ್ತಿತ್ತು. ಇದೇ ಸಮಯದಲ್ಲಿ ರಾಜಶೇಖರ್ ಅವರು ತಮ್ಮ ಮನೆಯಲ್ಲಿದ್ದರು. ಯಾರಿಗೋ ಕಾಲ್ ಮಾಡಿದರು. ಅವರ ಕಾಲ್ನ ನಿರೀಕ್ಷೆಯಲ್ಲಿದ್ದ ಅತ್ತ ಕಡೆಯವನು ಹೇಳಿ ಸರ್ ಎಂದು ಅವರಲ್ಲಿ ಹೇಳಿದ. ಕಾಳ, ಈಗ ನೀವು ಎಲ್ಲಿದ್ದೀರಾ? ಅವನು ನಿಮಗೆ ಸಿಕ್ಕಿದ್ದಾನೆ ತಾನೆ? ಎಲ್ಲ ನಾವು ಅಂದ್ಕೊಂಡ್ಹಾಗೆ ನಡೀತಿದ್ಯಾ? ಏನೂ ಪ್ರಾಬ್ಲಮ್ ಆಗ್ಲಿಲ್ಲ ತಾನೆ ಎಂದು ರಾಜಶೇಖರ್ ಕಾಳನಲ್ಲಿ ವಿಚಾರಿಸಿಕೊಂಡರು. ಹೌದು ಸರ್, ತುಂಬಾ ಸುಲಭವಾಗಿ ನಮ್ಮ ಕೈಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ. ಕಾರ್ನಲ್ಲಿ ಹಿಂದಿನ ಸೀಟ್ನಲ್ಲಿ ಮಲಗಿಸಿದ್ದೀವಿ. ಇನ್ನೂ ಸತ್ತಿಲ್ಲ, ಜೀವ ಇದೆ sir. Okay okay, very good. ಕೊಂದ ಪಾಪ ನಮಗೆ ಬೇಡ. ಸಾಯೋ ಮೊದ್ಲೇ ನಾವು ಕೈ ಬಿಟ್ಬಿಡೋಣ. ಈಗ ಹಾಸ್ಪಿಟಲ್ಗೆ ಸೇರಿಸದೇ ಇದ್ರೆ ಅವನು ಬದುಕಲ್ಲ ಅಂತ ಗ್ಯಾರಂಟಿ ಗೊತ್ತು. ಅದರ ಮೊದ್ಲು ನಾನು ಹೇಳಿದ ಹಾಗೆ ಮಾಡಿ. ಯಾವುದೇ ಕಾರಣಕ್ಕೂ ಸಾಯಿಸಿದ ಆರೋಪ ನಮ್ಮ ಮೇಲೆ ಬರ್ಬಾರ್ದು. ಹಾಗಾದ್ರೆ ಇನ್ಯಾಕೆ ಕಾಯ್ತೀರಾ, ಕೆಲಸ ಮುಂದುವರಿಸಿ. ಮತ್ತೆ ಬೈರ ನಿನ್ನ ಜೊತೆಗೇ ಇದ್ದಾನಾ? ಕಾಳನ ಬಳಿ ವಿಚಾರಿಸಿಕೊಂಡರು ರಾಜಶೇಖರ್. ಇದಾನೆ ಸರ್, ಅವನೀಗ ನನ್ನ ಪಕ್ಕಾನೇ ಇದ್ದಾನೆ. ಅವನತ್ರ ಮಾತಾಡೋದಿತ್ತಾ? ಅವನಿಗೆ ಫೋನ್ ಕೊಡ್ಲಾ? ಕೇಳಿದ. ಬೇಡ ಬೇಡ, ಆದಷ್ಟು ಬೇಗ ಕೆಲಸ ಮುಗಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಪೊಲೀಸ್ನವರ ಕೈಯಲ್ಲಿ ಸಿಕ್ಕಿಹಾಕಿಕೊಳ್ಳಬೇಡಿ. ಅವನು ನಮ್ಮ ಗಾಡಿಯಲ್ಲಿ ಪ್ರಾಣ ಬಿಡೋದು ಬೇಡ. ಅಲ್ಲಿವರೆಗೆ ಅವನ ಜೀವ ಉಳಿದ್ರೆ ಸಾಕು. ಆದಷ್ಟು ಬೇಗ ಕೆಲಸ ಮುಗಿಸ್ಕೊಂಡು ನಂಗೆ ಕಾಲ್ ಮಾಡಿ. ಖಂಡಿತ ಸರ್, ನಮಗೆ ಕೆಲಸ ವಹಿಸಿದ್ಮೇಲೆ ಆ ಕೆಲಸ ಆಯ್ತು ಅಂತಾನೆ ಲೆಕ್ಕ. ನೀವೇನೂ ಚಿಂತೆ ಮಾಡ್ಬೇಡಿ, ನಾವು ಹೊರಡ್ತಾ ಇದ್ದೀವಿ ಸರ್. ಅವರ ಮಾತು ಕೇಳುತ್ತಲೇ ರಾಜಶೇಖರ್ ಅವರ ಮುಖದಲ್ಲಿ ವಿಕೃತ ನಗುವೊಂದು ಹಾದು ಹೋಯಿತು. ಕಾಳ ಕಾರು ಓಡಿಸುತ್ತಿದ್ದ. ಅವನ ದೃಷ್ಟಿ ಪೂರ್ತಿ ರೋಡಿನ ಮೇಲಿತ್ತು. ಅವರಿಬ್ಬರೂ ಸಿದ್ಧಾಂತ್ನ ದೇಹವನ್ನು ಹೈವೇಯಲ್ಲಿ ಮಲಗಿಸಿ ಹೊರಡುವ ತಯಾರಿಯಲ್ಲಿದ್ದರು. ಅದಕ್ಕೆ ಇನ್ನೂ ಸುಮಾರು ನಲವತ್ತು ಕಿಲೋಮೀಟರುಗಳಷ್ಟು ಪ್ರಯಾಣ ಮಾಡಬೇಕಾಗಿತ್ತು. ಬೈರನಿಗೆ ಅಷ್ಟು ದೂರ ಹೋಗಿ ಮತ್ತೆ ಹಿಂದಿರುಗುವ ಬದಲು ಇಲ್ಲೇ ರೈಲ್ವೆ ಟ್ರ್ಯಾಕ್ನಲ್ಲಿ ಅವನ ದೇಹವನ್ನು ಮಲಗಿಸಿ ತಾವು ಬೇಗ ಮನೆಗೆ ಹಿಂದಿರುಗಬಹುದಲ್ಲ ಎಂಬ ಯೋಚನೆ ಬಂದಿತ್ತು. ಅವನು ಕಾಳನಿಗೆ ಹೇಳಿದ. ನಾವು ಅಷ್ಟು ದೂರ ಹೋಗೋ ಬದ್ಲು ಇಲ್ಲೇ ರೈಲ್ವೆ ಟ್ರ್ಯಾಕ್ ಹತ್ರ ಹೋಗೋಣ. ಯಾವುದಾದರೂ ಟ್ರೈನ್ ಅವನ ದೇಹದ ಮೇಲೆ ಹೋದಾಗ ಅವನ ದೇಹ ಎರಡು ತುಂಡಾಗಿ ಹೋಗುತ್ತೆ. ಯಾವುದೇ ಕಾರಣಕ್ಕೂ ಬದುಕಿ ಉಳಿಯುವ ಚಾನ್ಸೇ ಇಲ್ಲ. ಆದರೆ ಕಾಳನಿಗದು ಒಪ್ಪಿಗೆ ಆಗಲಿಲ್ಲ. ಬೇಡ ಬೇಡ, ಅವನ ಹೆಣ ರೈಲು ಹಳಿ ಮೇಲೆ ಸಿಕ್ಕಿದ್ರೆ ಯಾರೋ ಕೊಂದು ರೈಲ್ವೆ ಹಳಿಗೆ ಎಸೆದು ಹೋಗಿದ್ದಾರೆ ಅಂತಾನೆ ಜನ ಭಾವಿಸ್ತಾರೆ. ಅದರ ಬದಲು ಹೈವೇಯಲ್ಲಿ ಹೆಣ ಸಿಕ್ಕಿದ್ರೆ ಯಾವುದೋ ಗಾಡಿ ಡಿಕ್ಕಿ ಹೊಡೆದು ಸತ್ತು ಹೋದ ಅಂತಾನೆ ಅನ್ಕೋತಾರೆ. ಅದೊಂದು ಆಕ್ಸಿಡೆಂಟ್ ಅಂತಾನೆ ಜನ ನಂಬ್ತಾರೆ. ಆಗ ರಾತ್ರಿ ಹನ್ನೊಂದು ಗಂಟೆ ಕಳೆದಿತ್ತು.
ರಸ್ತೆಯಲ್ಲಿ ಹೆಚ್ಚಿನ ಟ್ರಾಫಿಕ್ ಏನೂ ಇರಲಿಲ್ಲ. ಕಾಳನ ಮಾತು ಬೈರನಿಗೂ ಹಿಡಿಸಿತ್ತು. ಅವನು ಕೂಡ ಅದಕ್ಕೆ ಒಪ್ಪಿಕೊಂಡ. ನೀನು ಹೇಳುವುದು ನಿಜಾನೇ. ಪರ್ವಾಗಿಲ್ಲ ಬಿಡು. ಆದಷ್ಟು ಬೇಗ ಕೆಲಸ ಮುಗಿಸ್ಕೊಂಡು ಮತ್ತೆ ಹಿಂದಿರುಗೋಣ. ಹೇಗೂ ನಮಗೆ ಕೈತುಂಬ ದುಡ್ಡು ಕೊಡ್ತಾರಲ್ಲ ಸಾಹೇಬ್ರು. ಅವರು ಹೇಳಿದ ಕೆಲಸ ಮಾಡುವುದಷ್ಟೇ ನಮ್ ಕೆಲಸ ಎಂದು ಹೇಳಿದ. ಮತ್ತೆ ಒಂದು ತಾಸಿನಲ್ಲಿ ಗಾಡಿ ಹೈವೇ ತಲುಪಿತ್ತು. ರೋಡ್ ಪೂರ್ತಿ ತುಂಬಾ ಕತ್ತಲಿತ್ತು. ಕಾರಿನ ಡ್ಯಾಶ್ ಬೋರ್ಡ್ ತೆಗೆದು ಅದರೊಳಗಿದ್ದ ಸಣ್ಣ ಫ್ಲಾಶ್ ಲೈಟ್ ಕೈಗೆತ್ತಿಕೊಂಡು ಬೈರ ಹಿಂದಿನ ಸೀಟಿಗೆ ಬೆಳಕು ಹಾಯಿಸಿ ನೋಡಿದ. ಕಾರಿನ ಹಿಂದಿನ ಸೀಟಿನಲ್ಲಿ ಸಿದ್ಧಾಂತ್ ಬೋರಲು ಮಲಗಿದ್ದ. ಅವನ ಶರ್ಟಿನ ಕಾಲರ್ ಎಲ್ಲ ರಕ್ತದಿಂದ ಒದ್ದೆಯಾಗಿತ್ತು. ಅವನು ಸ್ವಲ್ಪವೂ ಮಿಸುಕಾಡುತ್ತಿರಲಿಲ್ಲ. ಬೈರನಿಗೆ ಸಂಶಯವಾಯಿತು. ಕಾಳಾ, ಇವನು ಸತ್ತಿದ್ದಾನೆ ಅನ್ಸುತ್ತೆ. ಆದಷ್ಟು ಬೇಗ ಗಾಡಿಯಿಂದ ರೋಡ್ಗೆ ತಳ್ಳಿಬಿಡೋಣ. ಆಗ ಅವನು ಒದ್ದಾಡುತ್ತಿದ್ದ ಸಂದರ್ಭದಲ್ಲಿ ಸಿದ್ಧಾಂತ್ನ ಸೆಲ್ ಫೋನ್ ಮತ್ತು ಅವನ ಪರ್ಸ್ ಕಾರ್ನ ಒಳಗೆ ಬಿದ್ದಿದ್ದು ಅವರ ಗಮನಕ್ಕೆ ಬಂದಿರಲಿಲ್ಲ. ಅವನು ಜೀವಂತ ಇದ್ರೂ ಸತ್ರೂ ಎರಡೂ ನಮ್ಗೆ ಒಂದೇ. ಕಾರಿನಿಂದ ಇಳಿದು ಕಾಳ ಮತ್ತು ಬೈರ ಇಬ್ಬರೂ ರಸ್ತೆಯ ಎರಡು ತುದಿಗಳಿಗೂ ಕಣ್ಣು ಹಾಯಿಸಿ ನೋಡಿದರು. ತುಂಬಾ ದೂರದಲ್ಲಿ ವಾಹನ ಬರುವುದು ಕಾಣಿಸಿತು. ಅವರಿಬ್ಬರೂ ಮಿಂಚಿನ ಗತಿಯಲ್ಲಿ ಸಿದ್ಧಾಂತ್ನ ದೇಹವನ್ನು ಎತ್ತಿ ಕೆಳಗಿಳಿಸಿ ರಸ್ತೆಯ ಮಧ್ಯದಲ್ಲಿ ಅಡ್ಡಲಾಗಿ ಮಲಗಿಸಿದರು. ಆಮೇಲೆ ಕ್ಷಣಮಾತ್ರದಲ್ಲಿ ಅಲ್ಲಿಂದ ಪರಾರಿಯಾಗಿಬಿಟ್ಟಿದ್ದರು. ಅದೇ ಹೊತ್ತಿಗೆ ಸರಿಯಾಗಿ ಹೆಡ್ ಲೈಟ್ ಬೆಳಗಿಸುತ್ತಾ ದೊಡ್ಡ ಕಾರೊಂದು ವೇಗವಾಗಿ ನುಗ್ಗಿ ಬಂದಿತ್ತು. ಆ ಕಾರ್ನಲ್ಲಿ ಕುಳಿತಿದ್ದ ಡ್ರೈವರ್ಗೆ ಮಾರ್ಗದ ಮಧ್ಯದಲ್ಲಿ ಬಿದ್ದಿದ್ದ ವ್ಯಕ್ತಿಯನ್ನು ಕಂಡು ಸಡನ್ನಾಗಿ ಬ್ರೇಕ್ ಹಾಕಿಬಿಟ್ಟಿದ್ದ. ಆ ಭಾರೀ ಕಾರಿನ ಟೈರುಗಳು ಗರ್ಜಿಸುತ್ತಾ ದೊಡ್ಡ ಕುಲುಕಾಟದೊಂದಿಗೆ ತಕ್ಷಣವೇ ನಿಂತಿತ್ತು. ಕಾರಿನ ಹಿಂದಿನ ಸೀಟಿನಲ್ಲಿ ಮಲಗಿ ಅರೆ ನಿದ್ರೆಯಲ್ಲಿದ್ದ ಅನಿರುದ್ಧ್ಗೆ ಆ ಕುಲುಕಾಟಕ್ಕೆ ಎಚ್ಚರವಾಗಿತ್ತು. ಅನಿರುದ್ಧ್ ಸುಮಾರು ಮೂವತ್ತೆರಡರ ಆಸುಪಾಸಿನ ಸುಂದರವಾದ ಯುವಕ. ಏನಾಯ್ತು ದಿನಕರ್? ಎಂದು ಮುಂದುಗಡೆ ಸೀಟಿನಲ್ಲಿ ಕುಳಿತಿದ್ದ ತನ್ನ ಮ್ಯಾನೇಜರನ್ನು ಪ್ರಶ್ನಿಸಿದ ಅನಿರುದ್ಧ್. ರಸ್ತೆಯಲ್ಲಿ ಒಂದು ಬಾಡಿ ಕಾಣಿಸ್ತಾ ಇದೆ ಸರ್. ಅದಕ್ಕೆ ಸಡನ್ನಾಗಿ ಬ್ರೇಕ್ ಹಾಕ್ಬೇಕಾಗಿ ಬಂತು. ಆಗ ಅನಿರುದ್ಧ್ ಕಾರಿನ ಕಿಟಕಿಯಿಂದ ಕತ್ತು ಹೊರಗೆ ಮಾಡಿ ನೋಡಿದ. ಕಾರಿನ ಹೆಡ್ ಲೈಟ್ ಬೆಳಕಿನಲ್ಲಿ ಅವನಿಗದು ಕಾಣಿಸಿತು. ಪ್ಯಾಂಟ್ ಶರ್ಟ್ ತೊಟ್ಟ ವಿದ್ಯಾವಂತ ಯುವಕನೊಬ್ಬನ ದೇಹ ರಸ್ತೆಯ ಮಧ್ಯದಲ್ಲಿ ಅನಾಮತ್ತಾಗಿ ಬಿದ್ದುಕೊಂಡಿತ್ತು. ವ್ಯಕ್ತಿ ಚಲಿಸುತ್ತಿರುವಂತೆ ಕಾಣಿಸ್ತಾ ಇಲ್ಲ. ಯಾವುದೋ ಗಾಡಿ ಅವನ ಮೇಲೆ ಹತ್ತಿರ್ಬೇಕು. ನಮಗ್ಯಾಕೆ ಇಲ್ಲದ ಉಸಾಬರಿ, ನಾವು ಹೊರಡೋಣ ಅಲ್ವಾ ಸರ್? ಎಂದು ತನ್ನ ಯಜಮಾನನ ಆಣತಿಗೋಸ್ಕರ ಕೇಳಿದ ಮ್ಯಾನೇಜರ್ ದಿನಕರ್. ಅಷ್ಟರಲ್ಲಿ ಡ್ರೈವರ್ ಕಾರಿನಿಂದ ಇಳಿದು ಹೋಗಿ ಸಿದ್ಧಾಂತ್ ಬಳಿ ಬಂದು ಅವನೀಗೆ ಜೀವವಿದೆಯಾ ಎಂದು ನೋಡಿದ್ದ. ಆ ಡ್ರೈವರ್ಗೆ ಅವನು ಉಸಿರಾಡುತ್ತಿದ್ದುದು ಕಂಡುಬಂತು. ಡ್ರೈವರ್ ಬಂದು ಆ ವ್ಯಕ್ತಿಗೆ ಜೀವ ಇದೆ ಸರ್ ಎಂದು ಹೇಳಿದ್ದು ಅನಿರುದ್ಧ್ಗೆ ಕೇಳಿಸಿತು. ತಕ್ಷಣವೇ ಅವನಿಗೆ ಹಳೆಯದೇನೋ ಘಟನೆ ಜ್ಞಾಪಕಕ್ಕೆ ಬಂದು ಹಾಗಾದ್ರೆ ಅವನನ್ನು ಗಾಡಿಗೆ ಹಾಕ್ಕೊಳ್ಳಿ, ಮುಂದೆ ಸಿಗುವ ಆಸ್ಪತ್ರೆಗೆ ಸೇರಿಸೋಣ ಎಂದು ಅನಿರುದ್ಧ್ ನಿರ್ಧಾರದ ಧ್ವನಿಯಲ್ಲಿ ಹೇಳಿದ. ಆದರೆ ಅವನ ಮಾತು ಮ್ಯಾನೇಜರ್ಗೆ ಹಿಡಿಸಿರಲಿಲ್ಲ.
ರೋಡಲ್ಲಿ ಬಿದ್ದ ವ್ಯಕ್ತಿಯನ್ನು ತಮ್ಮ ಜೊತೆ ಕರೆದೊಯ್ಯುವ ಮನಸ್ಸಿರಲಿಲ್ಲ ಮ್ಯಾನೇಜರ್ಗೆ. ಅದಕ್ಕಾಗಿ ಅವನು, ಸರ್ ಈ ವ್ಯಕ್ತಿ ಯಾರು ಅಂತ ಗೊತ್ತಿಲ್ಲ ನಮ್ಗೇಕೆ ಸರ್ ಇಲ್ಲದ ಉಸಾಬರಿ? ಒಂದು ವೇಳೆ ನಮ್ಮ ಗಾಡಿಯಲ್ಲಿ ಇವನೇನಾದ್ರೂ ಪ್ರಾಣ ಬಿಟ್ರೆ ಆಗ ಪೊಲೀಸ್ನವರು ಬಂದು ಕೇಳುವ ನೂರೆಂಟು ಪ್ರಶ್ನೆಗಳಿಗೆ ನಾವು ಉತ್ತರ ಹೇಳ್ಬೇಕಾಗುತ್ತೆ. ನೋಡಿ ತುಂಬಾ ಗಾಡಿಗಳು ಬಂದು ಹಾಗೆ ಹೋಗ್ತಾ ಇವೆ. ಅವರ ಹಾಗೆ ನಾವು ಮುಂದಕ್ಕೆ ಹೋಗೋಣ ಸರ್. ಎಂದು ಹೇಳಿದಾಗ ಅನಿರುದ್ಧ್ಗೆ ಸಿಟ್ಟು ಉಕ್ಕಿ ಬಂದಿತ್ತು. ನಾನಾ ಬಾಸ್ ನೀನಾ? ನಾನು ಹೇಳ್ತೀನಿ ಅಂದ್ರೆ ಅದಕ್ಕೆ ಒಂದು ಕಾರಣ ಇದೆ ಅಂತ ಅರ್ಥ. ಡ್ರೈವರ್ ಇನ್ನೂ ಯಾಕೆ ನೋಡ್ತಾ ನಿಂತಿದ್ದೀಯಾ? ನಾನು ಡೋರ್ ಓಪನ್ ಮಾಡಿ ಹಿಡೀತೀನಿ. ನೀವಿಬ್ರೂ ಅವನನ್ನು ಎತ್ತಿ ತಂದು ಕಾರಿನ ಹಿಂದಿನ ಸೀಟಲ್ಲಿ ಮಲಗಿಸಿ. ಆರ್ಡರ್ ಮಾಡಿದಂತೆ ಹೇಳಿದ ಅನಿರುದ್ಧ್. ಆಗ ಮ್ಯಾನೇಜರ್ ಹೇಳಿದ. ಸಾರಿ ಸರ್, ನಾನು ಆ ವ್ಯಕ್ತಿ ಜೊತೆ ಹಿಂದಿನ ಸೀಟ್ನಲ್ಲಿ ಕೂತ್ಕೋತೀನಿ. ಸರ್ ನೀವು ಮುಂದೆ ಕೂತ್ಕೊಳ್ಳಿ. ಅನಿರುದ್ಧ್ ಇಳಿದು ಮುಂದಿನ ಸೀಟ್ಗೆ ಹೋದರೆ ಸಿದ್ಧಾಂತ್ನನ್ನು ಹಿಂದಿನ ಸೀಟಿನಲ್ಲಿ ಮಲಗಿಸಿ ಅವನ ತಲೆಯನ್ನು ತನ್ನ ಕಾಲ ಮೇಲೆ ಇಟ್ಟುಕೊಂಡು ಕುಳಿತ ಮ್ಯಾನೇಜರ್. ಗಾಡಿ ಮುಂದಕ್ಕೆ ಸಾಗಿತು. ಅನಿರುದ್ಧ್ಗೆ ಮತ್ತೆ ನಿದ್ದೆ ಬರಲಿಲ್ಲ. ಹೊತ್ತು ಮಧ್ಯರಾತ್ರಿ ಕಳೆದಿತ್ತು. ಇತ್ತ ಸಿದ್ಧಾಂತ್ ಮನೆಯಿಂದ ಹೊರಟಾಗ ಕಣ್ಣೀರು ಹಾಕುತ್ತಲೇ ಅವನನ್ನು ಕಳಿಸಿಕೊಟ್ಟಿದ್ದಳು ಸನಿಹಾ. ಕಾರಿನ ಟೈರ್ ಪಂಚರ್ ಆಗಿದೆ ಅಂದ್ರೆ ನಾಳೆ ಹಗಲು ಹೊತ್ತು ಹೋಗಿ ಕೆಲ್ಸ ಮಾಡ್ಬಹುದಾಗಿತ್ತು. ಈ ಸಿದ್ಧಾಂತ್ ಕೆಲವೊಮ್ಮೆ ತುಂಬಾ ಹಠಮಾರಿ. ಈಗ ಅಷ್ಟು ಅರ್ಜೆಂಟಾಗಿ ರಾತ್ರಿನೇ ಹೋಗಿ ಮಾಡ್ಬೇಕಾಗಿರೋ ಕೆಲ್ಸ ಆದ್ರೂ ಏನು ನಂಗಂತೂ ಅರ್ಥ ಆಗ್ತಾ ಇಲ್ಲ ಎಂದು ತನಗೆ ತಾನೇ ಹೇಳಿಕೊಂಡಳು ಸನಿಹಾ. ಅವನು ಹೋಗುತ್ತಿರುವುದಾದರೂ ಎಲ್ಲಿಗೆ ಎಂದು ಕೇಳೋಣ ಅಂದ್ರೆ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಹೊರಟಾಗ ಕೇಳುವುದು ಸರಿಯಲ್ಲವಲ್ಲ. ಆದ್ದರಿಂದ ಅವಳು ವಿಚಾರಿಸಲು ಹೋಗಿರಲಿಲ್ಲ. ಅವನು ಮನೆಯಿಂದ ಹೊರಡುವಾಗ ಎಂಟು ಗಂಟೆ ಕಳೆದಿತ್ತು. ರಾತ್ರಿ ಹತ್ತು ಗಂಟೆವರೆಗೂ ಅವಳು ಟಿವಿ ನೋಡುತ್ತಾ ಸಮಯ ಕಳೆದಿದ್ದಳು. ಬರುವುದು ಲೇಟಾದರೂ ಗಾಬರಿ ಆಗ್ಬೇಡ ಎಂದು ಹೇಳಿದ್ದನಲ್ಲ. ಗಂಟೆ ಹತ್ತೂವರೆ ಆದಾಗ ಅವಳು ಅವನಿಗಾಗಿ ಕರೆ ಮಾಡಿದ್ದಳು. ಆದರೆ ಅವನ ಸೆಲ್ ಫೋನ್ ಸ್ವಿಚ್ ಆಫ್ ಎಂದು ಬರುತ್ತಿತ್ತು. ಅವಳಿಗೀಗ ಆತಂಕ ಶುರುವಾಯಿತು. ರಾತ್ರಿ ಇಷ್ಟು ಹೊತ್ತಿನಲ್ಲಿ ಸಿದ್ಧಾಂತ್ ಯಾವ ಕಾರಣಕ್ಕಾಗಿ ತನ್ನ ಸೆಲ್ ಫೋನನ್ನು ಸ್ವಿಚ್ ಆಫ್ ಮಾಡಿ ಕೂತಿದ್ದಾನೆ? ಅವಳಿಗೀಗ ತುಂಬಾ ಭಯವಾಗತೊಡಗಿತು. ಮತ್ತೆ ಮತ್ತೆ ಕರೆ ಮಾಡಿದರೂ ಯಾವ ಪ್ರಯೋಜನವೂ ಆಗಲಿಲ್ಲ. ತಂದೆಗೆ ಕರೆ ಮಾಡುವ ಮನಸ್ಸಾಗಲಿಲ್ಲ ಸನಿಹಾಗೆ. ತಾಯಿಗೆ ಕರೆ ಮಾಡಿದರೆ ಅವರು ಮೊದಲು ತಂದೆಗೆ ತಿಳಿಸುತ್ತಾರೆ. ಅವಳೀಗ ಅಕ್ಕ ಸಾರಿಕಾಗೆ ಕರೆ ಮಾಡಿದಳು. ಆಗ ರಾತ್ರಿ ಸುಮಾರು ಹನ್ನೊಂದು ಗಂಟೆಯೇ ಆಗಿಹೋಗಿತ್ತು. ಸಾರಿಕಾ ಮಲಗಿ ಒಳ್ಳೆಯ ನಿದ್ದೆಯಲ್ಲಿದ್ದಳು. ಅವಳಿಗೆ ಬೆಳಗ್ಗೆ ಬೇಗ ಮ್ಯೂಸಿಕ್ ಕ್ಲಾಸ್ ಮಾಡುವುದಿತ್ತಲ್ಲ, ರಾತ್ರಿ ಬೇಗ ಮಲಗಿ ನಿದ್ದೆ ಮಾಡಿಬಿಡುತ್ತಿದ್ದಳು. ನಿದ್ದೆಗಣ್ಣಿನಲ್ಲಿ ಯಾರಪ್ಪಾ ಇಷ್ಟು ಹೊತ್ತಲ್ಲಿ ನಂಗೆ ಕಾಲ್ ಮಾಡಿದ್ದು ಎಂದು ಶಪಿಸುತ್ತಲೇ ನೋಡಲು ತಂಗಿ ಇಷ್ಟು ಹೊತ್ತಿನಲ್ಲಿ ಕಾಲ್ ಮಾಡುತ್ತಿದ್ದಾಳೆ. ಅವಳು ಕೂಡ ಆತಂಕದಿಂದಲೇ ಕರೆ ಸ್ವೀಕರಿಸಿದಳು. ಮುಂದಿನ ಭಾಗದಲ್ಲಿ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.